ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಮೈಂಡ್ it ಮೀಡಿಯಾದಲ್ಲಿ ನಾವು ಕೆಲವು ಇಂಟ್ರೆಸ್ಟಿಂಗ್ ಕ್ರೈಮ್ ಕಥೆಗಳನ್ನು ಹೇಳ್ತಿದ್ದೀವಿ. ನಮ್ಮ ಚಾನೆಲ್ಗೆ ನಿಮ್ಮಿಂದ ಸಿಕ್ಕಿರುವ ಪ್ರೋತ್ಸಾಹಕ್ಕೆ thank you so much. ನಾವು ಇತ್ತೀಚೆಗೆ ರಾಜ್ಯದಲ್ಲಿ ಆದ ಕೆಲವು ಕ್ರೈಮ್ ಸ್ಟೋರಿಗಳ ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತೀವಿ. ಜೊತೆಗೆ ಕೆಲವು ವರ್ಷಗಳ ಹಿಂದೆ ಆಗಿರುವ ಕ್ರೈಮ್ ಸ್ಟೋರಿಗಳ ಬಗೆಗಿನ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೀಡ್ತೀವಿ. ಅಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ಕಥೆಯನ್ನ ಇವತ್ತಿನ ನಮ್ಮ ಎಪಿಸೋಡ್ನಲ್ಲಿ ಹೇಳ್ತೀವಿ ನೋಡಿ. ತನ್ನ ಕುಟುಂಬದ ನಾಲ್ಕು ಜನರ ಬರ್ಬರ ಹತ್ಯೆ ಮಾಡಿದ್ದ ಯುವಕ ಸದ್ಯ ಜೈಲಲ್ಲಿದ್ದಾನೆ. ಹಾಗಾದ್ರೆ ಈ ಕೇಸ್ ಏನು, murder ನಡೆದಿದ್ದ ಆ ಮನೆಯ ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತೋರಿಸ್ತೀವಿ. ಈ ಮನೆ ದೃಶ್ಯಗಳನ್ನ ನೋಡಿದ್ರೆ ಕೆಲವೇ ಕೆಲವು ವರ್ಷಗಳ ಹಿಂದೆ ಇಲ್ಲಿ ಒಂದು ಹೈಲಿ ಎಜುಕೇಟೆಡ್, ಹೈಫೈ, ಸುಂದರ ಕುಟುಂಬ ವಾಸ ಇತ್ತು ಅಂತ ಅನ್ಸುತ್ತಾ? ಮನೆ ಮಗ ಮಾಡಿದ ಅದೊಂದು ಕೆಟ್ಟ ಕೆಲಸದಿಂದ ಇಡೀ ಕುಟುಂಬವೇ ಸರ್ವನಾಶ ಆಗೋಗಿದೆ. ನಮ್ಮ ಈ ಬ್ರಹ್ಮಾಂಡದಲ್ಲಿ ಅನೇಕ ಕೌತುಕಗಳಿವೆ. ಮನುಷ್ಯನ ಸಾವಿಗೆ ಸಂಬಂಧಿಸಿದ ಹಲವಾರು ಪ್ರಶ್ನೆಗಳಿವೆ. ಮನುಷ್ಯ ಸತ್ಮೇಲೆ ಏನಾಗ್ತಾನೆ? ಅವನ ಆತ್ಮ ಎಲ್ಲಿಗೆ ಹೋಗುತ್ತೆ? ಆತ್ಮ ಯಾವ ರೂಪದಲ್ಲಿ, ಯಾವ ಆಕಾರದಲ್ಲಿ ಹೇಗೆ ಕಾಣಿಸುತ್ತೆ? ಸತ್ತ ನಂತರ ಆತ್ಮ ನಮ್ಮ ಶರೀರ ಬಿಟ್ಟು ಹೋಗುವಾಗ ನಮ್ಮ ಕಣ್ಣಿಗೆ ಯಾಕೆ ಕಾಣಿಸಲ್ಲ? ಏನಾದರೂ ಪೂಜೆಗಳನ್ನು ಮಾಡಿ ಮಂತ್ರಗಳನ್ನು ಪಠಿಸಿದ್ರೆ ಸತ್ತವರ ಆತ್ಮಗಳನ್ನು ನೋಡಬಹುದಾ? ಇಂಥ ಪ್ರಶ್ನೆಗಳಿಗೆ ಯಾರಲ್ಲೂ ಉತ್ತರವಿಲ್ಲ. ಹೀಗಿರುವಾಗ ಯಾರಾದರೂ ನಾನು ಆತ್ಮವನ್ನ ನೋಡಲೇಬೇಕು, ಅದಕ್ಕಾಗಿ ಏನು ಬೇಕಾದರೂ ಮಾಡ್ತೀನಿ ಅಂದರೆ ಅಂಥವರಿಗೆ ಏನು ಹೇಳಬೇಕು? ಜಸ್ಟ್ ಯೋಚನೆ ಮಾಡಿ. ಹುಚ್ಚರು ಅನ್ಬಹುದಾ? ನಮ್ಮ ಇವತ್ತಿನ ಸ್ಟೋರಿಯ ಕಥಾನಾಯಕ ಅಲ್ಲಲ್ಲ, ಕಥಾ ಖಳನಾಯಕನೂ ಹಾಗೆ. ನಿಮಗೆ ನಮ್ಮ ಇವತ್ತಿನ ಸ್ಟೋರಿ ಹಾರರ್ ಅನ್ಸ್ಬಹುದು. ಸತ್ ಮೇಲೆ ಆತ್ಮ ಹೇಗೆ ಹೊರ ಹೋಗುತ್ತೆ ಅಂತ ತನ್ನ ಕಣ್ಣಾರೆ ನೋಡಬೇಕು ಅಂತ ಹಠ ಮಾಡಿದ ಒಬ್ಬ ಸೈಕೋ ಯುವಕನ ಕಥೆ ಇದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಈತ ಅವಿದ್ಯಾವಂತನೂ ಅಲ್ಲ, ಅನಾಗರಿಕನೂ ಅಲ್ಲ, ಇವನು ಮೆಡಿಕಲ್ ಸ್ಟೂಡೆಂಟ್. ಈ ಕಥೆ ಸ್ಟಾರ್ಟ್ ಆಗೋದು ಕೇರಳದ ತಿರುವನಂತಪುರಂನ ನಂಥನ್ ಕೋಡ್ನಿಂದ. ಕೇರಳದ ಸಿ ಎಂ ಮನೆಯಿಂದ ಇವರ ಮನೆ ಬರೀ ಐನೂರು ಮೀಟರ್ ಅಷ್ಟೇ ದೂರ ಇರೋದು. ಸಖತ್ ರಿಚ್ family. ಈ ಮನೆಯಲ್ಲಿ ಐದು ಜನ ಇದ್ರು. ಮನೆ ಓನರ್ ಅರವತ್ತು ವರ್ಷದ doctor Raja Thenkam, retired history professor. ಹೆಂಡತಿ ಐವತ್ತೆಂಟು ವರ್ಷದ ಜೀನ್ ಪದ್ಮ, ವೃತ್ತಿಯಲ್ಲಿ ಕಾರ್ಡಿಯಾಲಜಿಸ್ಟ್. ಇವರಿಗೆ ಇಬ್ಬರು ಮಕ್ಕಳು, ಮಗಳು ಕ್ಯಾರೋಲಿನ್, ಮಗ ಕ್ಯಾಡಲ್. ಡಾಕ್ಟರ್ ರಾಜಾ ಥೇನ್ಕಮ್ ಮತ್ತು ಜೀನ್ ಪದ್ಮ ಇಬ್ರು ರಿಟೈರ್ಡ್ ಆಗಿದ್ರು. ಮಗಳು ಕ್ಯಾರೋಲಿನ್ ಅಮ್ಮನ ಥರ ಮೆಡಿಕಲ್ ಫೀಲ್ಡ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೈಯರ್ ಸ್ಟಡೀಸ್ಗೆ ಚೈನಾಗೆ ಹೋಗಿದ್ಲು. ಜೀನ್ ಪದ್ಮ ತಾಯಿ ಎಪ್ಪತ್ತು ವರ್ಷದ ಲಲಿತಾ ಅವ್ರ ಜೊತೆನೇ ಇರ್ತಿದ್ರು. ಲಲಿತಾ ಅವರಿಗೆ ತುಂಬಾ ವಯಸ್ಸಾಗಿದ್ರಿಂದ ಅವರಿಗೆ ಸರಿಯಾಗಿ ಕಣ್ ಕಾಣಿಸ್ತಾ ಇರಲಿಲ್ಲ, ಸ್ಟೆಪ್ಸ್ ಎಲ್ಲ ಹತ್ತೋಕೆ ಆಗ್ತಾ ಇರಲಿಲ್ಲ. ಹೀಗೆ ಮನೆಯಲ್ಲಿ ಟೋಟಲ್ ಐದು ಜನ ಇದ್ರು. ಮಗ ಕ್ಯಾಡಲ್ ಜೆನ್ಸನ್ ರಾಜಾಗೆ ಮೂವತ್ತು ವರ್ಷ. ಹೈಲಿ ಎಜುಕೇಟೆಡ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರು. ಇವನಿಗೆ ಓದೋದು ಅಂದ್ರೆ ಆಗ್ತಾ ಇರ್ಲಿಲ್ವಂತೆ. ಸ್ಕೂಲ್ನಲ್ಲಿ ಯಾವಾಗಲೂ ಟೀಚರ್ಸ್ ಹತ್ರ ಹೊಡ್ಸ್ಕೊತಾ ಇದ್ದ. ಇದಕ್ಕಾಗಿ ಯಾರೂ ಕೂಡ ಇವನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇರ್ಲಿಲ್ವಂತೆ. ಯಾವಾಗಲೂ ಒಂಟಿಯಾಗಿ ಇರ್ತಿದ್ದ. ಇತ್ತ ಅಪ್ಪ ಅಮ್ಮನೂ ಬೈತಾ ಇದ್ರು. ಬೆಳೀತಾ ಬೆಳೀತಾ ಕ್ಯಾಡಲ್ ವಿಚಿತ್ರವಾಗಿ ಆಡೋಕೆ ಶುರು ಮಾಡಿದ್ದ.
ಕ್ಯಾಡಲ್ ಬಗ್ಗೆ ಅಕ್ಕಪಕ್ಕದ ಮನೆಯವರಿಗೂ ಹೆಚ್ಚಿಗೆ ಏನೂ ಗೊತ್ತಿರಲಿಲ್ಲ. ಡಾಕ್ಟರ್ಗೆ ಒಬ್ಬ ಮಗ ಇದ್ದಾನೆ, ಅವನ ಹೆಸರು ಕ್ಯಾಡಲ್ ಅನ್ನೋದು ಮಾತ್ರ ಗೊತ್ತಿತ್ತು. ಅವನು ಏನು ಮಾಡ್ತಾನೆ, ಅವನ ಫ್ರೆಂಡ್ಸ್ ಯಾರು, ಏನು ಎತ್ತ ಯಾವುದೂ ಗೊತ್ತಿರಲಿಲ್ಲ. ಈ ಕ್ಯಾಡಲ್ ಎಲ್ಲಿಗೆ ಹೋಗ್ತಾನೆ, ಅವನ ಹವ್ಯಾಸಗಳೇನು ಏನೂ ಗೊತ್ತಿರಲಿಲ್ಲ. ಇವನು ಚಿಕ್ಕಂದಿನಿಂದನೇ ಶಾಂತ ಸ್ವಭಾವದವನು, ಯಾರ ಜೊತೆನೂ ಹೆಚ್ಚು ಮಾತಾಡ್ತಾ ಇರಲಿಲ್ಲ, ಯಾರ ಜೊತೆನೂ ಮಿಂಗಲ್ ಕೂಡ ಆಗ್ತಾ ಇರಲಿಲ್ಲ. ಒಂಥರ ತುಂಬ ರಿಸರ್ವ್ಡ್ ಹುಡುಗ. ಟ್ವೆಲ್ತ್ ಆದ ನಂತರ ಅಪ್ಪ ಅಮ್ಮ ಕ್ಯಾಡಲ್ನ ಫಿಲಿಪೀನ್ಸ್ ದೇಶಕ್ಕೆ ಓದೋದಕ್ಕೆ ಕಳಿಸ್ತಾರೆ. ಆದರೆ ಅಲ್ಲಿ ಅವನಿಗೆ ಹೆಚ್ಚು ದಿನ ಇರೋಕ್ಕಾಗಲಿಲ್ಲ. ಅದಕ್ಕೆ ಅವನು ಮತ್ತೆ ಇಂಡಿಯಾಗೆ ಬಂದ್ಬಿಡ್ತಾನೆ. ಆಗ ತಂದೆ ತಾಯಿ ಮೆಡಿಕಲ್ ಓದ್ಲಿ ಅಂತ ಆಸ್ಟ್ರೇಲಿಯಾಗೆ ಕಳಿಸ್ತಾರೆ. ಆದರೆ ಆಸ್ಟ್ರೇಲಿಯಾದಲ್ಲೂ ಸ್ವಲ್ಪ ದಿನ ಇದ್ದು ಮತ್ತೆ ರಿಟರ್ನ್ ಭಾರತಕ್ಕೆ ಬಂದ್ಬಿಡ್ತಾನೆ. ಇವನ ಬಗ್ಗೆ ತಂದೆ ತಾಯಿಗೆ ಫುಲ್ ಟೆನ್ಷನ್. ಮಗಳು ನೋಡಿದ್ರೆ ಡಾಕ್ಟರ್, ಮನೆಯಲ್ಲಿ ಎಲ್ಲರೂ ಡಾಕ್ಟರ್ಸ್, ಮಗ ನೋಡಿದ್ರೆ ಏನೂ ಮಾಡ್ತಾ ಇಲ್ವಲ್ಲ, ನೋಡಿದವರು ಏನು ಹೇಳ್ತಾರೆ, ಇವನ ಫ್ಯೂಚರ್ ಕಥೆ ಏನು ಅಂತ ತುಂಬ ಬೇಜಾರಲ್ಲಿದ್ರು. ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಡಿಗ್ರಿ ತಗೊಳ್ಳಿ ಅಂತ ಟ್ರೈ ಮಾಡಿದ್ರು. ಮೊದಲೇ ಹೇಳಿದ ಹಾಗೆ ಇವರದ್ದು ತುಂಬ ರಿಚ್ family, ದುಡ್ಡಿಗೇನೂ ಕೊರತೆ ಇರಲಿಲ್ಲ. ಮಗ ಓದ್ಲಿ, ಡಿಗ್ರಿ ತಗೊಳ್ಳಿ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಆದರೆ ಯಾವಾಗ ಆಸ್ಟ್ರೇಲಿಯಾದಿಂದನೂ ಕೆಡಲ್ ರಿಟರ್ನ್ ಬಂದ್ಬಿಟ್ನೋ ತಂದೆ ತಾಯಿ ಅವನ ಮೇಲೆ ಭರವಸೆ ಬಿಟ್ಬಿಟ್ರು. ಅವನೇನಾದರೂ ಮಾಡ್ಕೊಳ್ಳಿ ಅಂತ ಅವನ ಕಡೆ ಅಟೆನ್ಷನ್ ಕೊಡೋದು ಬಿಟ್ಬಿಟ್ರು. ಇದು ಕ್ಯಾಡಲ್ನ ಮತ್ತಷ್ಟು ಕಾಡೋಕೆ ಆರಂಭಿಸಿತ್ತು. ಒಬ್ಬಂಟಿ ಆಗ್ಬಿಟ್ಟಿದ್ದ. ಹೀಗಿರುವಾಗ ಒಂದಿನ ಕ್ಯಾಡಲ್, ನನಗೆ ಗೇಮ್ಸ್ ಮತ್ತು ಆನಿಮೇಷನ್ನಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಈ ಕೋರ್ಸ್ ಮಾಡೋಕೆ ನಾನು ಆಸ್ಟ್ರೇಲಿಯಾಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಫಸ್ಟ್ ಟೈಮ್ ಮಗ ಏನೋ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾನಲ್ಲ ಅಂತ ಅಪ್ಪ ಅಮ್ಮ ಇಬ್ಬರಿಗೂ ಖುಷಿ. ಏನಾದರೂ ಒಂದು ಮಾಡಪ್ಪ ಅಂತ ತಂದೆ ರಾಜಾ ಥೇನ್ಕಮ್, ತಾಯಿ ಸಂತೋಷವಾಗಿದ್ರು. ಮತ್ತೆ ಆಸ್ಟ್ರೇಲಿಯಾಗೆ ಕಳಿಸಿದ್ರು. ಕ್ಯಾಡಲ್ ಸ್ವಲ್ಪ ದಿನ ಅಲ್ಲಿದ್ದು ಅಲ್ಲಿಂದ ಅಪ್ಪ ಅಮ್ಮನಿಗೆ ಒಂದಿನ ಫೋನ್ ಮಾಡಿ, ನನಗಿಲ್ಲಿ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದೆ, ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ದಾರೆ, ನಾನು ಇಂಡಿಯಾಗೆ ಬರ್ತಾ ಇದ್ದೀನಿ ಅಂತ ತಿಳಿಸಿದ್ದ. ಇದನ್ನ ಕೇಳಿ ಅಪ್ಪ ಅಮ್ಮನಿಗೆ ತುಂಬ ಖುಷಿಯಾಗಿತ್ತು. ಫೈನಲಿ ಮಗ ಸೆಟ್ಲ್ ಆಗ್ತಾ ಇದ್ದಾನಲ್ಲ ಅಂತ ನೆಮ್ಮದಿ ಆಗಿದ್ರು. ಒಂದ್ ಕಡೆ ನಾನು ಬರ್ತಾ ಇದ್ದೀನಿ ಅಂತ ಮಗ ಫೋನ್ ಮಾಡಿದ್ದ, ಇನ್ನೊಂದು ಕಡೆ ಮಗಳು ಚೈನಾದಿಂದ ಮೆಡಿಕಲ್ ಮುಗಿಸಿ ಬರ್ತಾ ಇದ್ಲು. ಇಬ್ಬರೂ ಮಕ್ಕಳು ಸೆಟ್ಲ್ ಆಗಿದ್ದಾರೆ ಅಂತ ತಂದೆ ತಾಯಿಯ ಖುಷಿಗೆ ಆ ದಿನ ಪಾರವೇ ಇರಲಿಲ್ಲ. ಆದರೆ ಮಗ ಸುಮ್ಮನೆ ಬರ್ತಾ ಇಲ್ಲ, ಮೈಂಡಲ್ಲಿ ಒಂದು ಭಯಾನಕ ಪ್ಲಾನ್ ಮಾಡಿಕೊಂಡು ಬರ್ತಾ ಇದ್ದಾನೆ ಅನ್ನೋ ಸಣ್ಣ ಸುಳಿವು ಆ ಕುಟುಂಬಕ್ಕೆ ಇರಲಿಲ್ಲ. ಅವನ ಮನೆಗೆ ವಾಪಸ್ ಬಂದ ನಂತರ ಆಗಿದ್ದು ಘನಘೋರ. ವಿಷಯ ಏನಂದ್ರೆ, ಕ್ಯಾಟಲ್ ಆಸ್ಟ್ರೇಲಿಯಾಗೆ ಹೋಗಿ ಕಲಿತದ್ದು ಗೇಮ್ಸ್ ಆ್ಯಂಡ್ ಅನಿಮೇಷನ್ ಅಲ್ಲ, ಬದಲಾಗಿ ಆತ್ಮಗಳ ಬಗ್ಗೆ ಸ್ಟಡಿ ಮಾಡ್ತಿದ್ದ, ರಿಸರ್ಚ್ ಮಾಡ್ತಿದ್ದ. ಈ ವಿಷಯ ಪಾಪ ತಂದೆ ತಾಯಿಗೆ ಗೊತ್ತೇ ಇರಲಿಲ್ಲ.
ಇನ್ಫ್ಯಾಕ್ಟ್ ಕ್ಯಾಡಲ್ಗೆ ಓದೋದು ಬರೆಯೋದು ಒಂಚೂರೂ ಇಷ್ಟವಿರಲಿಲ್ವಂತೆ. ಇವನು ಹದಿನಾಲ್ಕು ವರ್ಷದವನಿದ್ದಾಗ ಒಂದಿನ ಕಂಪ್ಯೂಟರ್ನಲ್ಲಿ ಏನೋ ಸರ್ಚ್ ಮಾಡ್ತಿರುವಾಗ ಒಂದು ನಿಗೂಢ ಜಗತ್ತಿನ ಬಗ್ಗೆ, ಕರಾಳ ಆಚರಣೆಯ ಬಗ್ಗೆ, ಆತ್ಮಗಳ ಲೋಕದ ಬಗ್ಗೆ ವೆಬ್ಸೈಟ್ ಒಂದು ಪಾಪಪ್ ಆಗುತ್ತೆ. ಅದನ್ನು ಕ್ಲಿಕ್ ಮಾಡಿದ್ದ ಕ್ಯಾಡಲ್ಗೆ ಅದರ ಬಗ್ಗೆ ಇಂಟ್ರೆಸ್ಟ್ ಮೂಡಿತ್ತು. ಅದೇ astral projection. ಏನಿದು astral projection ಅಂತ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಇನ್ನೂ ತುಂಬ ಆರ್ಟಿಕಲ್ಸ್ ಇದ್ವು. ಅದನ್ನೆಲ್ಲ ಕೂತ್ಕೊಂಡು ಓದ್ತಾ ಇದ್ದ. ಓದ್ತಾ ಓದ್ತಾ ಈ ಬಗ್ಗೆ ಅವನಿಗೆ ಇನ್ನಷ್ಟು ಕ್ಯೂರಿಯಾಸಿಟಿ ಬೆಳೆದಿತ್ತು. ಇದಾದ ನಂತರವೇ ಅವನು ತುಂಬ ವಿಯರ್ಡ್ ಆಗಿ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದ ಅಂತಾರೆ ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್ಸ್. ಮನುಷ್ಯ ಸತ್ತಾಗ ಅವನ ಬಾಡಿ ಮಾತ್ರ ಇಲ್ಲೇ ಇರುತ್ತೆ, ಶವ ಸುಟ್ಟಾಕ್ಬಿಡ್ತಾರೆ ಇಲ್ಲ ಹೂತಾಕ್ಬಿಡ್ತಾರೆ, ಆದರೆ ಆತ್ಮ ಮಾತ್ರ ಹೊರಟೋಗುತ್ತೆ ಅಂತಾರೆ. ಹಾಗಾದರೆ ಈ ಆತ್ಮ ಹೇಗೆ ಕಾಣಿಸುತ್ತೆ, ಅದು ಹೇಗೆ ಹೊರಗಡೆ ಬರುತ್ತೆ, ಎಲ್ಲಿಗೆ ಹೋಗುತ್ತೆ, ಯಾರಾದರೂ ಈ ಆತ್ಮವನ್ನ ನೋಡಿದ್ದಾರಾ? ಇದರ ಬಗ್ಗೆ ಹಗಲೂ ರಾತ್ರಿ ಯೋಚನೆ ಮಾಡಿ ಕಂಪ್ಯೂಟರ್ನಲ್ಲಿ ಸರ್ಚ್ ಮಾಡ್ತಾನೆ ಇರ್ತಿದ್ದ. ಮೆಡಿಕಲ್ ಬುಕ್ಗಳಲ್ಲೂ ಹುಡುಕ್ತಾ ಇದ್ದ. ಮನುಷ್ಯ ಸತ್ ಮೇಲೆ ಅವರ ಆತ್ಮ ನೋಡಲೇಬೇಕು ಅಂತ ಮೈಂಡ್ನಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ನಂತೆ. ಇದರ ಬಗ್ಗೆ ಕಂಪ್ಯೂಟರ್ನಲ್ಲಿ ಇನ್ನಷ್ಟು ರಿಸರ್ಚ್ ಮಾಡೋಕೆ ಅಂತಾನೆ ಗೇಮ್ಸ್ ಆ್ಯಂಡ್ ಆನಿಮೇಷನ್ ಕೋರ್ಸ್ ಅಂತ ಸುಳ್ಳು ಹೇಳಿ ಅವನು ಆಸ್ಟ್ರೇಲಿಯಾಗೆ ಹೋಗಿದ್ದು ಅಂತಾರೆ ಪೊಲೀಸರು. ಆಸ್ಟ್ರೇಲಿಯಾದಲ್ಲಿ ಒಂದಿನ ಕೂತ್ಕೊಂಡು ಯೋಚನೆ ಮಾಡ್ತಾನೆ, ವಯಸ್ಸಾದ ಮೇಲೆ ಸತ್ರೆ ಅವ್ರ ಹತ್ರ ಯಾರೂ ಇರಲ್ಲ, ಸಾವು ಯಾವಾಗ ಬರುತ್ತೆ ಹೇಗೆ ಬರುತ್ತೆ ಹೇಳಕ್ಕಾಗಲ್ಲ. ಸಾವು ಬಂದಾಗ ಸಾಮಾನ್ಯವಾಗಿ ಯಾರೂ ದೇಹದ ಹತ್ರ ಇರಲ್ಲ, ಅದಕ್ಕೆ ಯಾರೂ ಆತ್ಮವನ್ನ ನೋಡಿಲ್ಲ ಅಂತ ಅಂದ್ಕೊಂಡು ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಿದ್ನಂತೆ. ಆದರೆ ಈ ಕ್ಯಾಡಲ್ ಹೀಗೆ ಅಂದ್ಕೊಂಡು ಸುಮ್ಮನಿರ್ತಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದರೆ ಹೇಗಾದರೂ ಸರಿ ಸತ್ ನಂತರ ಆತ್ಮ ಹೇಗೆ ಹೊರಗಡೆ ಹೋಗುತ್ತೆ, ನನ್ನ ಕಣ್ಣಾರೆ ನಾನು ನೋಡಲೇಬೇಕು ಅಂತ ವಿಲಕ್ಷಣ ಆಸೆಯನ್ನು ಬೆಳೆಸ್ಕೊಂಡಿದ್ದ. ಅದಕ್ಕೆ ಗೇಮ್ಸ್ ಆ್ಯಂಡ್ ಆನಿಮೇಷನ್ ಕೋರ್ಸ್ ಮುಗೀತು, ವರ್ಕ್ ಫ್ರಮ್ ಹೋಮ್ ಕೆಲಸ ಬೇರೆ ಸಿಕ್ಕಿದೆ ಅಂತ ಸುಳ್ಳು ಹೇಳಿ ಇಂಡಿಯಾಗೆ ಬಂದ್ಬಿಡ್ತಾನೆ. ಆಸ್ಟ್ರೇಲಿಯಾದಿಂದ ಬಂದ ಮೇಲೆ ಸ್ವಲ್ಪ ದಿನ ಎಲ್ಲ ಸರಿನೇ ಇತ್ತು. ಆದರೆ ಕಾಲಕ್ರಮೇಣ ಮತ್ತೆ ಕ್ಯಾಡಲ್ ಹಳೆ ವರಸೆ ಶುರು ಮಾಡಿದ್ದ. ಸದಾ ಮನೆಯಲ್ಲೇ ಇರ್ತಿದ್ದ, ಹೊರಗಡೆ ಹೋಗ್ತಾನೇ ಇರಲಿಲ್ಲ. ಮನೆಯ ಫಸ್ಟ್ ಫ್ಲೋರ್ನಲ್ಲಿದ್ದ ಅವನ ರೂಮೇ ಅವನ ಪ್ರಪಂಚ ಆಗೋಗಿತ್ತು. ತನ್ಪಾಡಿಗೆ ತಾನು ಒಬ್ಬನೇ ಇರ್ತಿದ್ದ. ಇಂಟರ್ನೆಟ್ ಸೇರಿದಂತೆ ಎಲ್ಲ ಫೆಸಿಲಿಟಿ ಅವನ ರೂಮಲ್ಲಿತ್ತು. ಆಸ್ಟ್ರಲ್ ಪ್ರೊಜೆಕ್ಷನ್ನಿಂದ ಬೇಜಾರಾದರೆ ಆನ್ಲೈನ್ನಲ್ಲಿ ಗೇಮ್ಸ್ ಆಡ್ತಾ ಇದ್ದ. ಈ ಟೈಮಲ್ಲಿ ಅವನಿಗೆ ಯಾರಾದರೂ ಮೀಟ್ ಮಾಡೋಕೆ ಬಂದರೆ ಜಗಳ ಮಾಡಿ ಕಳಿಸ್ಬಿಡ್ತಿದ್ನಂತೆ. ಈವನ್ ಅಪ್ಪ ಅಮ್ಮ ಕೂಡ ಬಂದರೂ ಅವರ ಜೊತೆಗೂ ಮಾತಾಡ್ತಾ ಇರಲಿಲ್ವಂತೆ. ಇಷ್ಟು ಮಾತ್ರವಲ್ಲ, ಮನೆ ಕೆಲಸದವಳು ಕೂಡ ಇವನ್ ರೂಮ್ಗೆ ಹೋಗೋ ಹಾಗಿರಲಿಲ್ಲ. ಇದನ್ನ ನೋಡಿ ಬೇಸತ್ತ ಅಪ್ಪ ಅಮ್ಮ ಏನಾದರೂ ಮಾಡ್ಕೊಳ್ಳಿ ಬಿಡು ಅಂತ ಸುಮ್ಮನಾಗ್ಬಿಟ್ಟಿದ್ರು. ಬಹುಶಃ ಇಲ್ಲೇ ಅಪ್ಪ ಅಮ್ಮ ಮಾಡಿದ್ದು ದೊಡ್ಡ ತಪ್ಪು ಅನ್ಸುತ್ತೆ. ಮೊದಲೇ ಡಾಕ್ಟರ್ family, ಯಾರಾದರೂ ಒಬ್ಬರಾದರೂ ಕ್ಯಾಡಲ್ ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದಾನೆ, ಇವನನ್ನ ಯಾರಾದರೂ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಕೌನ್ಸಿಲಿಂಗ್ ಮಾಡಿಸೋಣ ಅಂತ ಯೋಚಿಸ್ಲಿಲ್ಲ. ಒಂದ್ಸಲ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ರೆ ಬಹುಶಃ ಈ ಕ್ರೈಮ್ ಸ್ಟೋರಿನೇ ಆಗ್ತಾ ಇರಲಿಲ್ಲ. ಫಾರಿನ್ನಿಂದ ಬಂದಾಗಿನಿಂದ ಬರೀ ಕಂಪ್ಯೂಟರ್ ಮುಂದೆನೇ ಕೂತ್ಕೊಂಡಿರ್ತಿದ್ದ. ವಿದೇಶದಿಂದ ಮಗ ಬಂದಿದ್ದಾನೆ, ತುಂಬಾ ಕೆಲಸ ಇರಬಹುದು ಅಂತ ಅಪ್ಪ ಅಮ್ಮ ಅಂದ್ಕೊಂಡು ಸುಮ್ಮನಾಗಿದ್ರು. ಒಟ್ರಾಸಿ ಏನೋ ಕೆಲಸ ಮಾಡ್ತಾ ಇದ್ದಾನೆ, ಬ್ಯುಸಿ ಇದ್ದಾನಲ್ಲ ಬಿಡು ಅಂತ ನಿರಾಳರಾಗಿದ್ರು. ಅದು ಏಪ್ರಿಲ್ ಆರು ಎರಡು ಸಾವಿರದ ಹದಿನೇಳು. ಆ ದಿನ ಕ್ಯಾಡಲ್ ಮನಸ್ಸಿನಲ್ಲಿ ಏನೋ ಯೋಚನೆ ಮಾಡಿನೇ ಹಾಸಿಗೆಯಿಂದ ಎದ್ದಿದ್ದ. ನಾನು ಎಷ್ಟು ರಿಸರ್ಚ್ ಮಾಡಿದ್ದೀನಿ, ಅದರ ಪ್ರಕಾರ ಆತ್ಮ ಪಕ್ಕಾ ಕಣ್ಣಿಗೆ ಕಾಣಿಸುತ್ತೆ ಅಂತ ಡಿಸೈಡ್ ಮಾಡ್ಕೊಂಡಿದ್ದ ಅನ್ಸುತ್ತೆ. ಅದು ಹೇಗೆ ಅಂದರೆ, ಯಾರಾದರೂ ವ್ಯಕ್ತಿ ಸಾಯ್ತಿದ್ರೆ ಅವನು ಸಾಯುವಾಗ ಅವನ ಹತ್ರ ಹೋಗಿ ನಿಂತ್ಕೊಬಿಟ್ರೆ ಅವನ ಆತ್ಮ ಕಣ್ಣಿಗೆ ಕಾಣಿಸುತ್ತೆ ಅಂತ ಬಹುವಾಗಿ ನಂಬಿದ್ದ. ವ್ಯಕ್ತಿ ಸಾಯ್ತಿರುವಾಗ ಆತ್ಮ ಶರೀರದಿಂದ ಹೊರಗಡೆ ಹೋಗುತ್ತೆ, ಆಗ ನಾನು ಆತ್ಮವನ್ನ ನೋಡಬಹುದು ಅನ್ನೋದು ಇವನು ಗೊಬ್ಬರ ತುಂಬಿಕೊಂಡಿದ್ದ ತಲೆಯಲ್ಲಿ ಹಾಕ್ಕೊಂಡಿದ್ದ. ಅಂದರೆ ಇವನ್ ಪ್ರಕಾರ ಯಾರಾದರೂ ಸಾಯ್ತಾ ಇದ್ರೆ ಅವ್ರ ಮುಂದೆ ನಿಂತ್ಕೊಂಡ್ರೆ ಅವರ ಆತ್ಮ ಮೇಲೆ ಹೋಗೋದನ್ನ ನೋಡಬಹುದು ಅಂತ ಆಗಿತ್ತು. ಆದರೆ ಯಾರ ಆತ್ಮವನ್ನ ನೋಡೋದು? ಈ ಪ್ರಶ್ನೆ ಮಾತ್ರ ಅವನಿಗೆ ತುಂಬಾ ಕಾಡ್ತಿತ್ತು. ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದ. ಅಕ್ಕಪಕ್ಕದಲ್ಲಿ ಸಂಬಂಧಿಕರಲ್ಲಿ ಯಾರಿಗಾದ್ರೂ ಹುಷಾರಿಲ್ವಾ ಅಂತ ನೋಡ್ತಾನೆ. ಇದ್ರೂ ಅವರು ಸಾಯೋದು ಇನ್ನೂ ಲೇಟ್ ಆಗುತ್ತೆ, ನಾನು ಬೇಗ ನೋಡಬೇಕು, ಅಷ್ಟೊತ್ತು ವೇಟ್ ಮಾಡೋಕ್ಕಾಗಲ್ಲ ಅಂತ ಮನ್ಸಲ್ಲೇ ಸ್ಕೆಚ್ ಹಾಕ್ತಾ ಇದ್ದ. ಅದಕ್ಕೆ ಏಪ್ರಿಲ್ ಆರು ಎರಡು ಸಾವಿರದ ಹದಿನೇಳರ ದಿನವನ್ನ ಫಿಕ್ಸ್ ಮಾಡ್ತಾನೆ. ಇವ್ರ ಮನೆ ತುಂಬ ದೊಡ್ಡದು. ಕೆಳಗಡೆ ಅಮ್ಮ, ಅಪ್ಪ, ಅಕ್ಕ, ಅಜ್ಜಿ ಇದ್ರೆ ಫಸ್ಟ್ ಫ್ಲೋರ್ನಲ್ಲಿ ಇವನೊಬ್ಬನೇ ಇರ್ತಿದ್ದ. ಹೀಗಾಗಿ ಒಂದಿನ ಫುಲ್ ಪ್ಲಾನ್ ಮಾಡಿಕೊಂಡು ಅಮ್ಮ ಜೀನನ್ನ ಫಸ್ಟ್ ಫ್ಲೋರ್ಗೆ ತನ್ನ ರೂಮಿಗೆ ಕರೀತಾನೆ. ನಾನೇನೋ ಗೇಮ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ನನ್ನ ಕೆಲಸ, ಪ್ಲೀಸ್ ಬನ್ನಿ ನೋಡಿ ಅಮ್ಮ ಅಂತ ಹೇಳ್ತಾನೆ. ಅಮ್ಮನೂ ಏನೋ ನನ್ನ ಮಗ ಮಾಡಿದ್ದಾನೆ ಅಂತ ಬಾಗಿಲು ಓಪನ್ ಮಾಡಿಕೊಂಡು ಒಳಗಡೆ ಹೋಗಿದ್ರು. ಒಳಗಡೆ ಬಂದ ಅಮ್ಮನ ಮೊದಲು ಕಂಪ್ಯೂಟರ್ ಮುಂದೆ ಇದ್ದ ಚೇರ್ ಮೇಲೆ ಕೂರಿಸಿದ್ದ. ಸ್ಕ್ರೀನ್ನಲ್ಲಿ ಗೇಮ್ಸ್ ನೋಡಮ್ಮ ಅಂತ ಹೇಳಿದ್ದ. ಅಮ್ಮ ಅಂತೂ ತುಂಬ ಎಕ್ಸೈಟ್ ಆಗಿ ನೋಡ್ತಿರುವಾಗ ಅಮ್ಮನ ಮೇಲೆ ಒಮ್ಮೆಲೆ ರಾಡ್ನಿಂದ ಹಲ್ಲೆ ಮಾಡಿಬಿಡ್ತಾನೆ. ಸೌಂಡ್ ಹೊರಗಡೆ ಹೋಗಬಾರ್ದು ಅಂತ ಮೊದಲೇ ಪ್ಲಾನ್ ಮಾಡಿ ಸ್ಪೀಕರ್ ಸೌಂಡ್ ಜೋರಾಗಿಟ್ಟಿದ್ದ. ಅಮ್ಮನಿಗೆ ತಲೆಗೆ ಹೊಡೆದ ನಂತರ ಅಮ್ಮ ಕೆಳಗಡೆ ಬಿದ್ದು ಹೋಗ್ತಾರೆ. ರಕ್ತದ ಮಡುವಿನಲ್ಲಿ ಅಮ್ಮ ಬಿದ್ದು ಒದ್ದಾಡ್ತಾ ಇದ್ರೆ ಇವನು ಡೋರ್ ಕ್ಲೋಸ್ ಮಾಡಿಕೊಂಡು ಕಣ್ಣು ಮಿಟುಕಿಸದೆ ಅಮ್ಮನ ಬಾಡಿಯನ್ನ ನೋಡ್ತಾ ನಿಂತಿದ್ದ. ಅಮ್ಮನ ಪ್ರಾಣ ಇನ್ನೂ ಸ್ವಲ್ಪ ಬಾಕಿ ಇದೆ ಅಂತ ಮತ್ತೆ ತಲೆಗೆ ಬಲವಾಗಿ ಹೊಡೆದಿದ್ದ.
ಕೊನೆಗೆ ಅಮ್ಮ ನರಳಿ ನರಳಿ ಪ್ರಾಣ ಬಿಟ್ಟಿದ್ರು. ಇದಾದ ನಂತರ ಅಮ್ಮನ ಬಾಡಿ ಮುಂದೆ ಕೂತ್ಕೊಂಡು ಬಹಳ ಹೊತ್ತು ನೋಡ್ತಾ ಇರ್ತಾನೆ. ಆತ್ಮ ಹೇಗೆ ಹೊರಗಡೆ ಬರುತ್ತೆ ಅಂತ ಕಾಯ್ತಾ ಇರ್ತಾನೆ. ಆದ್ರೆ ಆತ್ಮ ಅವನ ಕಣ್ಣಿಗೆ ಕಾಣಿಸಲ್ಲ. ಬಹುಶಃ ಸಾಯೋದ್ರಲ್ಲಿ ಏನೋ ಎಡವಟ್ಟಾಗಿದೆ, ಹಾಗಾಗಿ ಆತ್ಮನ ನಾನು ನೋಡಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾನೆ. ಇದಾದ ನಂತರ ಅಮ್ಮನ ಶವವನ್ನ ಅಟ್ಯಾಚ್ ಬಾತ್ರೂಮ್ನಲ್ಲಿ ಹಾಕ್ಬಿಡ್ತಾನೆ. ಬೇಗ ಬೇಗ ರಕ್ತವನ್ನೆಲ್ಲ ಕ್ಲೀನ್ ಮಾಡಿಬಿಡ್ತಾನೆ. ಅಮ್ಮನ ಆತ್ಮ ನೋಡಕ್ಕಾಗ್ಲಿಲ್ಲ. ಸೊ ನೆಕ್ಸ್ಟ್ ಏನ್ ಮಾಡೋದು? ಇನ್ನೊಬ್ರನ್ನ ಸಾಯಿಸೋಣ ಅಂತ ಪ್ಲಾನ್ ಮಾಡ್ತಾನೆ. ನೆಕ್ಸ್ಟ್ ಅಪ್ಪ ಡಾಕ್ಟರ್ ರಾಜಾ ಥೇನ್ ಕಂಸರ್ದಿ. ಅಪ್ಪ ಕೆಳಗಡೆ ಏನೋ ಕೆಲಸ ಮಾಡ್ತಿರ್ತಾರೆ. ಆಗ ಅಪ್ಪನಿಗೂ ಮೇಲೆ ರೂಮ್ಗೆ ಕರೀತಾನೆ. ಸೇಮ್ ರೀಸನ್, ಏನೋ ವರ್ಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ, ನೋಡಿ ಬನ್ನಿ ಅಂತ ಕರೀತಾನೆ. ಅಪ್ಪ ಕೂಡ ಬೇಗ ಬೇಗನೆ ಮಗನ ರೂಮಿಗೆ ಹೋಗ್ತಾರೆ. ಅವರನ್ನ ಸಿಸ್ಟಮ್ ಮುಂದಿದ್ದ ಚೇರ್ ಮೇಲೆ ಕೂರಿಸಿ ಸ್ಕ್ರೀನ್ ನೋಡಿ ಅಂತ ಹೇಳಿ ಹಿಂದೆಯಿಂದ ಅದೇ ರಾಡ್ ತಗೊಂಡು ಜೋರಾಗಿ ತಲೆಗೆ ಹೊಡೆದ್ಬಿಡ್ತಾನೆ. ಅಪ್ಪ ಏನಾಗ್ತಿದೆ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಮತ್ತೆ ರಾಡ್ ತಗೊಂಡು ತಲೆಗೆ ಹೊಡೆದ್ಬಿಟ್ಟಿದ್ದ. ಅಪ್ಪ ಮಗನನ್ನ ನೋಡ್ತಾ ನೋಡ್ತಾ ಕೆಳಗಡೆ ಬಿದ್ದು ಹೋಗ್ತಾರೆ. ಅಪ್ಪನ ತಲೆಯಿಂದ ರಕ್ತದ ಕೋಡಿ ಹರಿತಾ ಇತ್ತು. ಅಪ್ಪನ ಬಾಡಿ ಮುಂದೆ ಕೂತ್ಕೊಂಡು ಆತ್ಮ ಹೇಗೆ ಹೋಗುತ್ತೆ, ಯಾವ ಆಕಾರದಲ್ಲಿರುತ್ತೆ ಅಂತ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಕೂತ್ಕೊಂಡಿದ್ದ. ಆದರೆ ಈ ಬಾರಿಯೂ ಆತ್ಮ ಅವನ ಕಣ್ಣಿಗೆ ಕಾಣಿಸ್ತಿಲ್ಲ. ತಂದೆ ಸತ್ತೋದ್ರು. ಅರೆ ಇದೇನಾಯ್ತು, ಯಾಕೆ ನನಗೆ ಆತ್ಮ ಕಾಣಿಸ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಕೂತು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ. ನನ್ನಿಂದ ಏನೋ ತಪ್ಪಾಗ್ತಿದೆ, ಅದಕ್ಕೆ ನನಗೆ ಆತ್ಮ ಹೊರಗಡೆ ಬರೋದು ಕಾಣಿಸ್ತಾ ಇಲ್ಲ ಅಂತ ಮನಸ್ಸಲ್ಲೇ ಬೈಕೊಳ್ತಾ ಚಡ್ಪಡಿಸ್ತಾನೆ. ತಂದೆ ಸತ್ತ ಬಳಿಕ ಮತ್ತೆ ರಕ್ತ ಎಲ್ಲ ಅಲ್ಲೇ ಹರಡಿತ್ತು. ಅದನ್ನು ಅವನು ಕ್ಲೀನ್ ಮಾಡಲಿಲ್ಲ. ತಂದೆಯ ಬಾಡಿಯನ್ನ ಅಟ್ಯಾಚ್ ಬಾತ್ರೂಮ್ನಲ್ಲಿ ತಗೊಂಡು ಹೋಗಿ ಹಾಕ್ತಾನೆ. ಅಮ್ಮ ಅಪ್ಪ ಇಬ್ಬರೂ ಸತ್ರು, ಅವರ ಆತ್ಮ ಹೋಗೋದು ನನಗೆ ಕಾಣಿಸ್ಲಿಲ್ವಲ್ಲ, ಏನ್ ಮಾಡೋದು ಅಂತ ಟೆನ್ಷನ್ನಲ್ಲಿ ಕೆಳಗಡೆ ಹೋಗ್ತಾನೆ. ಕಿಚನ್ಗೆ ಹೋಗಿ ಊಟ ಹಾಕೋತಾನೆ. ಅಲ್ಲೇ ಇದ್ದ ಅಕ್ಕನಿಗೆ ನೀನು ಊಟ ಮಾಡ್ಕೊ ಅಂತ ಹೇಳ್ತಾನೆ. ಇಬ್ಬರೂ ಸೇರ್ಕೊಂಡು ಊಟ ಮಾಡ್ತಾರೆ. ಈ ಘಟನೆ ಆಗ್ತಾ ಇರೋದು ಮಧ್ಯಾಹ್ನ. ಹೇಗಾದ್ರೂ ಮಾಡಿ ಇವತ್ತೇ ಆತ್ಮ ಶರೀರದಿಂದ ಹೊರಗಡೆ ಹೋಗೋದನ್ನ ನೋಡ್ಲೇಬೇಕು ಅಂತ ಈ ಸೈಕೋ ಕ್ಯಾಡಲ್ ಮೆಂಟಲ್ಲಿ ಫಿಕ್ಸ್ ಆಗಿದ್ದ. ಅಪ್ಪ ಅಮ್ಮ ಆಯ್ತು, ನೆಕ್ಸ್ಟ್ ಯಾರು? ಅಕ್ಕನ ಆತ್ಮ ಆದ್ರೂ ನೋಡೋಣ ಅಂತ ಡಿಸೈಡ್ ಮಾಡ್ತಾನೆ. ಅಪ್ಪ ಅಮ್ಮನನ್ನ ಸಾಯಿಸಿ ಆರಾಮಾಗಿ ಊಟ ಮಾಡಿ ನಂತರ ಅಕ್ಕ ಡಾಕ್ಟರ್ ಕ್ಯಾರಲಿನ್ ಆತ್ಮ ನೋಡೋಣ ಅಂತ ಸೇಮ್ ಅದೇ ಟ್ರಿಕ್ ಯೂಸ್ ಮಾಡ್ತಾನೆ. ಏನೋ ವರ್ಕ್ ಮಾಡಿದ್ದೀನಿ ಬಾ ನೋಡು ಅಂತ ಹೇಳ್ತಾನೆ. ಆವಾಗ ಅಕ್ಕ ಎಲ್ಲಿ ಅಪ್ಪ ಅಮ್ಮ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಾಳೆ. ಮೇಲೆ ರೂಮಲ್ಲಿದ್ದಾರೆ, ಗೇಮ್ಸ್ ನೋಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ನೀನು ಊಟ ಮಾಡ್ಕೋ, ನಿನ್ಗೂ ತೋರಿಸ್ತೀನಿ ಅಂತ ಹೇಳ್ತಾನೆ. ಪಾಪ ಅಕ್ಕನಿಗೆ ಈ ರೀತಿ ತಮ್ಮ ಕೊಲೆ ಮಾಡಿದ್ದಾನೆ, ನನ್ನನ್ನೂ ಮುಗಿಸ್ತಾನೆ ಅನ್ನೋದ್ರ ಬಗ್ಗೆ ಸಣ್ಣ ಅನುಮಾನ ಕೂಡ ಇರಲಿಲ್ಲ. ಇಲ್ಲಿ ಮನೆ ಮಗನೇ ಕೊಲೆ ಮಾಡ್ತಾ ಇದ್ದಾನೆ. ಊಟ ಆದಮೇಲೆ ಅವಳನ್ನ ಕರ್ಕೊಂಡು ಮೇಲ್ ಹೋಗ್ತಾನೆ. ಒಳಗಡೆ ರಕ್ತ ನೋಡಿದ ತಕ್ಷಣ ಇಲ್ಲಿ ಏನೋ ಆಗಿದೆ ಅಂತ ಅವಳಿಗೆ ಅರ್ಥ ಆಗೋಗಿತ್ತು. ಆದರೆ ಈ ದುಷ್ಟ ಕ್ಯಾಡಲ್ ಅದಾಗ್ಲೇ ಕತ್ತಿಯನ್ನ ಅಲ್ಲೇ ಬಚ್ಚಿಟ್ಟಿದ್ದ.
ರಕ್ತ ನೋಡಿದ ತಕ್ಷಣ ಕ್ಯಾರೋಲಿನ್ ರೂಮಿಂದ ಹೊರಗಡೆ ಓಡಿ ಹೋಗೋಕೆ ಟ್ರೈ ಮಾಡ್ತಾಳೆ. ಆದರೆ ಅವಳು ಓಡುವಾಗ ಅವಳ ಕುತ್ತಿಗೆಗೆ ಕತ್ತಿ ಬಿಸಾಕ್ತಾನೆ. ಅವಳು ಅಲ್ಲೇ ಬಿದ್ದು ಸತ್ತೋಗ್ತಾಳೆ. ನಂತರ ಅವಳು ಮುಂದೆ ಕೂತ್ಕೊಂಡು ಅಟ್ಲೀಸ್ಟ್ ಇವಳ ಆತ್ಮ ಹೋಗೋದನ್ನಾದರೂ ನೋಡಬಹುದು, ಆತ್ಮ ಯಾವ ಆಕಾರದಲ್ಲಿರುತ್ತೆ ಅನ್ನೋದನ್ನ ನೋಡಬೇಕು ಅಂತ ಕಾಯ್ತಾ ಕೂರ್ತಾನೆ. ಆದರೆ ಈ ಹುಚ್ಚನಿಗೆ ಆತ್ಮ ಅಂತೂ ಕಾಣಿಸ್ಲಿಲ್ಲ. ಇದರಿಂದ ಕೋಪಗೊಂಡು ಅಕ್ಕನ ಬಾಡಿಯನ್ನು ಎಳ್ಕೊಂಡು ಬಂದು ಅಪ್ಪ ಅಮ್ಮನ ಬಾಡಿ ಇದ್ದ ಜಾಗದಲ್ಲೇ ಅಂದರೆ ಬಾತ್ರೂಮ್ನಲ್ಲಿ ಡಂಪ್ ಮಾಡಿಬಿಡ್ತಾನೆ. ಹೀಗೆ ಒಂದೇ ದಿನ ಆತ್ಮ ನೋಡೋ ವಿಲಕ್ಷಣ ಆಸೆಯಿಂದ ಮೂರು ಕೊಲೆ ಮಾಡಿ ಮನೆ ಮಗ ಆರಾಮಾಗೆ ಮನೆಯಲ್ಲಿದ್ಬಿಟ್ಟಿದ್ದ. ಕುಕೃತ್ಯದ ಬಗ್ಗೆ ಏನೂ ಗೊತ್ತಿಲ್ಲದ ಅಜ್ಜಿ ಲಲಿತಾ ಗ್ರೌಂಡ್ ಫ್ಲೋರ್ನಲ್ಲಿ ಆರಾಮಾಗಿದ್ರು. ಅವರಿಗೆ ಸ್ಟೆಪ್ಸ್ ಹತ್ತೋಕಾಗ್ತಾ ಇರಲಿಲ್ಲ, ಮೊದಲೇ ಹೇಳಿದ್ದೆ ವಯಸ್ಸಾಗೋಗಿತ್ತು ಅಂತ. ಹಾಗಾಗಿ ಅಜ್ಜಿಯನ್ನ ಈ ಪಾಪಿ ಮೇಲೆ ಕರೆದಿಲ್ಲ. ಏಪ್ರಿಲ್ ಆರಕ್ಕೆ ಮೂರು ಜನರನ್ನ ಕೊಂದ್ಬಿಟ್ಟಿದ್ದ. ಮಾರನೇ ದಿನ ಅಂದ್ರೆ ಏಪ್ರಿಲ್ ಏಳಕ್ಕೆ ಮನೆ ಕೆಲಸದವಳು ಮನೆಗೆ ಬರ್ತಾಳೆ. ಎಲ್ಲಿ ಅಪ್ಪ ಅಮ್ಮ ಅಂತ ಕೇಳಿದಾಗ ಕನ್ಯಾಕುಮಾರಿಗೆ ಹೋಗಿದ್ದಾರೆ ಅಂತ ಕಥೆ ಹೇಳ್ತಾನೆ. ಇವನೆಂಥ ಸೈಕೋ ಅಂದ್ರೆ ಮನೆ ಕೆಲಸದವಳಿಗೆ ಅಜ್ಜಿ ಕೂಡ ಇನ್ ಸ್ವಲ್ಪ ದಿನದಲ್ಲೇ ಹೋಗ್ತಾರೆ ಅಂತ ಹೇಳಿಟ್ಟಿದ್ದ. ಮನೆ ಕೆಲಸದವಳು ಕೆಲಸ ಮುಗಿಸಿ ಹೋದ್ಮೇಲೆ ಕೊನೆಗೆ ಅಜ್ಜಿಯ ಆತ್ಮವನ್ನಾದರೂ ನೋಡೋಣ ಅಂತ ಡಿಸೈಡ್ ಮಾಡಿ ಅವರನ್ನು ಕೊಂದ್ಬಿಡ್ತಾನೆ. ಆದರೆ ಯಾರ ಆತ್ಮವೂ ಅವನಿಗೆ ಕಾಣಿಸ್ಲಿಲ್ಲ. ಈ ಎಲ್ಲ ಘಟನೆ ಆಗಿ ಮೂರು ದಿನ ಆಗೋಗಿತ್ತು. ಏಪ್ರಿಲ್ ಆರಕ್ಕೆ ಮೂರು ಕೊಲೆ ಮಾಡಿದ್ದ. ನಂತರ ಮತ್ತೊಂದು ಕೊಲೆ. ಏಳಕ್ಕೆ ಮನೆಯಲ್ಲೇ ಇದ್ದ. ಏಪ್ರಿಲ್ ಎಂಟಕ್ಕೂ ಶವಗಳ ಜೊತೆ ಅಷ್ಟು ದೊಡ್ಡ ಬಂಗಲೆಯಲ್ಲಿ ಒಬ್ಬನೇ ಇದ್ದ. ಎಂಥ ಸೈಕೋ ಇರಬೇಕು ಇವನು. ನಾಲ್ಕು ಜನರನ್ನ ಸಾಯಿಸಿದ ಮೇಲೂ ಯಾರೊಬ್ಬರ ಆತ್ಮವೂ ನೋಡೋಕೆ ಸಿಗ್ಲಿಲ್ವಲ್ಲ ಅಂತ ಮನಸ್ಸಲ್ಲೇ ಕೊರಗ್ತಾ ಇದ್ದ. ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಸತ್ತ ಕೂಡಲೇ ಆತ್ಮ ದೇಹದಿಂದ ಹೋಗಲ್ಲ, ಸ್ವಲ್ಪ ಗಂಟೆ ಸ್ವಲ್ಪ ದಿನ ಶರೀರದ ಒಳಗೆ ಆತ್ಮ ಹಾಗೇ ಇರುತ್ತೆ ಅಂತ ತನಗೆ ತಾನೇ ಹೇಳ್ಕೊಂಡಿದ್ದ. ಸ್ವಲ್ಪ ದಿನ ಆತ್ಮ ಶರೀರದ ಜೊತೆನೇ ಇರುತ್ತೆ, ಓಹೋ ಅದಕ್ಕೆ ನನಗೆ ಕಾಣಿಸಿಲ್ಲ ಅಂತಾನೂ ಅಂದ್ಕೊಳ್ತಾನೆ. ಹೀಗಂದ್ಕೊಂಡು ಎಲ್ಲರ ಶವಗಳನ್ನ ಒಂದ್ ಕಡೆ ಜೋಡಿಸಿಡ್ತಾನೆ. ಈಗ ಪಕ್ಕಾ ನನಗೆ ಆತ್ಮ ಕಾಣಿಸುತ್ತೆ ಅಂತ ಅದೇ ಮನೆಯಲ್ಲಿ ವೇಟ್ ಮಾಡ್ತಾ ಕೂತ್ಕೊಳ್ತಾನೆ. ಬೆಳಗ್ಗೆಯಿಂದ ಮಧ್ಯಾಹ್ನ, ಮಧ್ಯಾಹ್ನದಿಂದ ಸಂಜೆ ಆಯಿತು, ಸಂಜೆಯಿಂದ ರಾತ್ರಿನೂ ಆಯಿತು. ಊಟ ತಿಂಡಿ ಏನೂ ಇಲ್ಲದೆ ಶವಗಳ ಮುಂದೆ ಸುಮ್ಮನೆ ನೋಡ್ತಾ ಕೂತ್ಕೊಂಡಿದ್ದ. ಇಡೀ ರಾತ್ರಿ ಕೂತ್ಕೊಂಡೇ ಇದ್ನಂತೆ. ನಾನು ಮಲಗಿದ್ರೆ ಅಕಸ್ಮಾತ್ ಆವಾಗ ಇವರ ಆತ್ಮ ಹೊರಟು ಹೋಗ್ಬಿಟ್ರೆ ಅಂತ ನಿದ್ದೆನೂ ಮಾಡಿಲ್ಲ ಈ ಸೈಕೋ. ನೆಕ್ಸ್ಟ್ ಡೇ ಪಕ್ಕದ ಮನೆಯವರು ಬಂದು ಡೋರ್ ಬೆಲ್ ಮಾಡಿದಾಗ ಡೋರ್ ಓಪನ್ ಮಾಡೋಕ್ಕೂ ಇವನಿಗೆ ಮನಸ್ಸಿರಲ್ಲ. ಯಾಕಂದರೆ ಎದ್ದೋಗ್ಬಿಟ್ರೆ ಎಲ್ಲಿ ಆತ್ಮ ಹೊರಟೋಗುತ್ತೋ ಅಂತ ಆತಂಕ. ಆದರೆ ಮನೆಯಲ್ಲಿ ಆಲ್ರೆಡಿ ನಾಲ್ಕು ಶವಗಳು ಬಿದ್ದಿವೆ, ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅಂತಾನೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಏನೋ ಡೋರ್ ಓಪನ್ ಮಾಡ್ತಾನೆ. ಆಗ ಪಕ್ಕದ ಮನೆಯವರು ಅಪ್ಪ ಅಮ್ಮ ಎಲ್ಲಿ ಅಂತ ಕೇಳಿದಾಗ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಮತ್ತೆ ಹೋಗಿ ಶವಗಳ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದ. ಅಲ್ಲಿಗೆ ಕೊಲೆ ಮಾಡಿ ಆಲ್ರೆಡಿ ಎರಡು ದಿನ ಆಗೋಗಿತ್ತು. ಮೂರನೇ ದಿನಾನೂ ಶವಗಳ ಮುಂದೆ ಅವುಗಳನ್ನ ನೋಡ್ಕೊಂಡು ಕೂತ್ಕೊಂಡಿದ್ದ. ಎಪ್ಪತ್ತೆರಡು ಗಂಟೆ ಆಗೋಗಿತ್ತು ನೋಡಿ. ಶವಗಳಿಂದ ದುರ್ವಾಸನೆ ಬರೋಕೆ ಸ್ಟಾರ್ಟ್ ಆಗಿತ್ತು. ಸ್ಲೋಲಿ ದುರ್ವಾಸನೆ ಮನೆಯಲ್ಲೆಲ್ಲ ಹರಡ್ತಾ ಇತ್ತು. ಆಗ ಈ ಕ್ಯಾಡಲ್ಗೆ ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಫುಲ್ ಹೆದರ್ಬಿಟ್ಟಿದ್ದ. ಆತ್ಮ ನೋಡಕ್ಕೋಸ್ಕರ ಎಲ್ರನ್ನ ಸಾಯಿಸ್ಬಿಟ್ಟೆ, ಆದ್ರೆ ಆತ್ಮ ಅಂತೂ ಕಾಣ್ಲಿಲ್ಲ, ವಾಸನೆ ಬೇರೆ ಬರ್ತಾ ಇದೆ, ವಿಷಯ ಎಲ್ರಿಗೂ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಅದಕ್ಕೂ ಒಂದು ಖತರ್ನಾಕ್ ಪ್ಲಾನ್ ಮಾಡ್ತಾನೆ. ಒಂದು ಹರಿತವಾದ ಕತ್ತಿ ತಗೊಂಡ್ ಬಂದು ಶವಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾನೆ. ಆಮೇಲೆ ಅದರ ಮೇಲೆ ಪೆಟ್ರೋಲ್ ಹಾಕ್ತಾನೆ. ಅದ್ರ ಮೇಲೆ ಬೆಡ್ ಹಾಕಿ ಬೆಂಕಿ ಹಚ್ಬಿಡ್ತಾನೆ. ಅಲ್ಲದೆ ಪಂಚಿಂಗ್ ಬ್ಯಾಗ್ ಕೂಡ ಬೆಂಕಿಗೆ ಹಾಕ್ತಾನೆ. ಪೊಲೀಸರು ಬಂದ್ರೆ ಅವನ ಶವ ಕೂಡ ಅಲ್ಲಿತ್ತು ಅನ್ನೋದನ್ನ ತೋರ್ಸೋದಕ್ಕೆ ಪಂಚಿಂಗ್ ಬ್ಯಾಗ್ ಹಾಕಿ ಸುಟ್ಟಿದ್ದ ಅಂತ ಪೊಲೀಸ್ ತನಿಖೆಯಲ್ಲಿ ಹೇಳಲಾಗಿದೆ. ಇಷ್ಟೆಲ್ಲ ಈತ ಒಬ್ನೇ ಮಾಡಿದ್ನಾ ಅನ್ನೋ ಅನುಮಾನ ಸಹಜವಾಗೇ ಮೂಡುತ್ತೆ. ಏಪ್ರಿಲ್ ಆರು ಏಳಕ್ಕೆ ಕ್ಯಾಡಲ್ ನಾಲ್ಕು ಕೊಲೆ ಮಾಡಿದ್ದ. ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಹದಿನೇಳಕ್ಕೆ ಎಲ್ಲರನ್ನೂ ಸುಟ್ಟಿದ್ದ. ಶವಗಳನ್ನ ಸುಟ್ಟುಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಇಷ್ಟೊಂದು ಕ್ರೂರವಾಗಿ ಅಪ್ಪ, ಅಮ್ಮ, ಅಕ್ಕ, ಅಜ್ಜಿಯನ್ನ ಕೊಲೆ ಮಾಡಿ ಬಾಡಿಗಳನ್ನ ಸುಟ್ಟಾಕಿದ್ದ. ಬೆಂಕಿ ಹಾಕಿ ಸುಡುವಾಗ ಬೆಂಕಿಯ ಜ್ವಾಲೆಗಳು ಜಾಸ್ತಿ ಆಗ್ತಾ ಹೋಯ್ತು. ಯಾವಾಗ ಬೆಂಕಿ ಇಡೀ ಮನೆಗೆ ಹರಡ್ಬಿಡ್ತೋ ಆಗ ಹೆದರ್ಬಿಟ್ಟ. ಎಲ್ಲಿ ನಾನೂ ಸುಟ್ಟು ಹೋಗ್ತೀನೋ ಅಂತ ಮನೆಯಿಂದ ಒಂದೇ ಉಸಿರಿಗೆ ಓಡಿದ್ದ. ಏನಿದು ಇವ್ರ ಮನೆಯಲ್ಲಿ ಬೆಂಕಿ ಅಂತ ಅಕ್ಕಪಕ್ಕದವರು ಗಾಬರಿಯಾಗಿ ಪೊಲೀಸ್, ಫೈರ್ ಬ್ರಿಗೇಡ್ಗೆ ಕಾಲ್ ಮಾಡ್ತಾರೆ. ಫೈರ್ ಬ್ರಿಗೇಡ್ ಬಂದು ಬೆಂಕಿ ನಂದಿಸಿ ನೋಡಿದ್ರೆ ಮನೆಯಲ್ಲಿ ಯಾರೂ ಇರಲಿಲ್ಲ. ಯಾರಾದರೂ family ಮೆಂಬರ್ಸ್ ಇದ್ದಾರಾ ಅಂತ ಹುಡುಕಿದ್ರು. ಆದರೆ ಆ ಬೆಂಕಿಯಲ್ಲಿ ಎಲ್ಲರೂ ಸುಟ್ಟೋಗಿದ್ರು. ಇದನ್ನೇ ಪ್ರೂವ್ ಮಾಡೋಕೆ ಅಂತಾನೆ ಕ್ಯಾಡಲ್ ಈ ಪ್ಲಾನ್ ಮಾಡಿದ್ದ. ಹೀಗಾಗಿ ಪೊಲೀಸರಿಗೆ ಮಾಂಸದ ಮುದ್ದೆಗಳು ಮಾತ್ರ ಸಿಕ್ಕಿದ್ವು. ಪೊಲೀಸರು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಫಾರೆನ್ಸಿಕ್ಗೆ ಕಳಿಸಿದ್ರು. ಫಾರೆನ್ಸಿಕ್ ರಿಪೋರ್ಟ್ ಬರೋವರೆಗೂ ಬೆಂಕಿ ಬಿದ್ದಿರೋದು ಆಕಸ್ಮಿಕವಲ್ಲ, ಅಲ್ಲಿ ನಾಲ್ಕು ಕೊಲೆ ಆಗಿದೆ ಅನ್ನೋದು ಯಾರಿಗೂ ಸಂಶಯ ಬಂದಿರಲಿಲ್ಲ. ಯಾವಾಗ ಫಾರೆನ್ಸಿಕ್ ರಿಪೋರ್ಟ್ ಬಂತೋ ಅದರಲ್ಲಿ ಶವಗಳನ್ನು ಯಾರೋ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ನಂತರ ಬೆಂಕಿ ಹಚ್ಚಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಲಾಗಿತ್ತು. ಪೊಲೀಸರಿಗೆ ಇಷ್ಟು ಇನ್ಫಾರ್ಮೇಶನ್ ಸಿಕ್ಕ ಕೂಡಲೇ ಇದೊಂದು ಕೋಲ್ಡ್ ಬ್ಲಡೆಡ್ murder ಅಂತ ಗೊತ್ತಾಗೋಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ಪೊಲೀಸರು ಅಕ್ಕಪಕ್ಕದವರನ್ನ ವಿಚಾರಣೆ ಮಾಡಿದಾಗ ಈ ಮನೆಯಲ್ಲಿ ಒಟ್ಟು ಐದು ಜನ ಇರ್ತಾ ಇದ್ರು ಅನ್ನೋ ಮಾಹಿತಿ ಸಿಗುತ್ತೆ. ಕಳೆದ ಎರಡು ದಿನದಿಂದ ಅಪ್ಪ, ಅಮ್ಮ, ಅಕ್ಕ, ಅಜ್ಜಿ ಯಾರೂ ಹೊರಗಡೆನೇ ಬಂದಿಲ್ಲ, ಕಾಣಿಸ್ತಾ ಇರಲಿಲ್ಲ. ಮನೆಯಲ್ಲಿ ಮಗ ಒಬ್ಬನೇ ಇದ್ದ ಅಂತ ಹೇಳ್ತಾರೆ. ನಾವು ಊಟ ಬೇಕಾ ಅಂತಾನೂ ಕೇಳಿದ್ವಿ, ಬೇಡ ಅಂದಿದ್ದ ಅಂತ ನೇಬರ್ಸ್ ಹೇಳ್ತಾರೆ. ಹಾಗಾದ್ರೆ ನಾಲ್ಕು ಜನರ ಶವಗಳು ಸಿಕ್ಕಿವೆ. ಇನ್ನೊಬ್ಬ ಅಂದ್ರೆ ಮಗನ ಮೇಲೆ ಪೊಲೀಸರಿಗೆ ಫಸ್ಟ್ ಡೌಟ್ ಬರುತ್ತೆ. ಏಪ್ರಿಲ್ ಹತ್ತನೇ ತಾರೀಕಿಗೆ ಈ ಸುದ್ದಿ ಇಡೀ ಕೇರಳದಲ್ಲಿ ಹರಡಿಬಿಡುತ್ತೆ. ಮನೆಗೆ ಬೆಂಕಿ ಹಚ್ಚಿದ ನಂತರ ಈ ಕ್ಯಾಡಲ್ ಎಲ್ಲಿಗೋ ಹೋಗ್ಬಿಟ್ಟಿದ್ದ. ಎಲ್ಲೋ ಕೂತ್ಕೊಂಡು ತಾನು ಮಾಡಿರುವ ಕೊಲೆಯ ನ್ಯೂಸ್ ನೋಡ್ತಾ ಇದ್ದ.
ಆ ನ್ಯೂಸ್ ನೋಡಿದ ನಂತರ ಇವನ ಮನಸ್ಸಿಗೆ ಏನನ್ನಿಸ್ತೋ ಏನೋ, ಮತ್ತೆ ಸೀದಾ ತಿರುವನಂತಪುರಂನ ತನ್ನ ಮನೆಗೆ ಹೋದ. ಪೊಲೀಸರು ಆಗ ಅಲ್ಲೇ ಇರ್ತಾರೆ. ತಕ್ಷಣ ಅವನನ್ನ ಅರೆಸ್ಟ್ ಮಾಡ್ತಾರೆ. ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಾಗ ಈ ಸೈಕೋ ನಕ್ಕೊಂಡು ನಾಲ್ಕು ಜನರನ್ನ ನಾನೇ ಕೊಂದಿದ್ದು ಅಂತ ಒಪ್ಕೊಂಡಿದ್ದ. ಏಪ್ರಿಲ್ ಒಂಬತ್ತಕ್ಕೆ ಎಲ್ಲಿದ್ದೆ ಅಂತ ಪೊಲೀಸರು ಕೇಳಿದಾಗ ನಾನು ಮನೆಯಲ್ಲೇ ಇದ್ದೆ ಅಂತಾನೆ. ಸಿಕ್ಸ್ತ್ ಏಪ್ರಿಲ್ಗೆ ಕೊಲೆ ಮಾಡಿದೆ, ನೈನ್ತ್ ಏಪ್ರಿಲ್ಗೆ ಸುಟ್ಟು ಹಾಕಿದೆ. ಬೆಂಕಿ ಹಾಕಿದಾಗ ಬೆಂಕಿ ಇಡೀ ಮನೆಗೆ ಹರಡ್ಬಿಡ್ತು. ಅದಕ್ಕೆ ನಾನು ಓಡ್ ಹೋಗ್ಬಿಟ್ಟೆ, ಎಲ್ಲಿ ನಾನು ಸುಟ್ಟು ಹೋಗ್ತೀನೋ ಅಂತ ಭಯ ಆಗಿ ಮನೆಯಿಂದ ಆಚೆ ಹೋಗ್ಬಿಟ್ಟೆ ಅಂದಿದ್ದ. ಮತ್ತ್ಯಾಕೆ ವಾಪಸ್ ಬಂದೆ ಅಂತ ಕೇಳಿದ್ರೆ, ನಾನು ಟಿ ವಿಯಲ್ಲಿ ಇದೆಲ್ಲ ನೋಡಿದೆ, ಇನ್ನೇನು ಔತ್ಕೊಳ್ಳೋದು ಅಂತ ನಾನೇ ವಾಪಸ್ ಬಂದೆ ಅಂತ ಹೇಳ್ತಾನೆ. ನಾನೇ ನಿಮಗೆ ಎಲ್ಲ ಹೇಳೋಣ ಅಂತ ಬಂದೆ ಅಂತ ಪೊಲೀಸರಿಗೆ ಹೇಳಿದ್ದ. ಪೊಲೀಸರು ಅವನನ್ನ ವಿಚಾರಣೆ ಮಾಡಿದಾಗ ಸತ್ತವರು ನನ್ನ ಅಪ್ಪ, ಅಮ್ಮ, ಅಕ್ಕ, ಅಜ್ಜಿ ಅಂತ ಹೇಳ್ತಾನೆ. ನನಗೆ ದ್ವೇಷ ಇರಲಿಲ್ಲ, ಆದರೆ ಅವರ ಆತ್ಮ ಹೇಗಿದೆ, ಆತ್ಮದ ಆಕಾರ ಹೇಗಿರುತ್ತೆ, ಹೇಗೆ ದೇಹದಿಂದ ಹೋಗುತ್ತೆ ಅನ್ನೋದನ್ನ ನಾನು ನೋಡಬೇಕಿತ್ತು, ಅದಕ್ಕೆ ಕೊಲೆ ಮಾಡಿದೆ ಅಂತ ಹೇಳಿದ್ದಾನೆ. ಏಪ್ರಿಲ್ ಏಳಕ್ಕೆ ಅಜ್ಜಿ ಜೀವಂತ ಇದ್ರು, ಅದನ್ನ ಮನೆ ಕೆಲಸದವರು ನೋಡಿದ್ದಾರೆ. ಅಜ್ಜಿಯನ್ನು ಯಾಕೆ ಕೊಂದೆ ಅಂತ ಕೇಳಿದಾಗ ಎಲ್ಲರೂ ಸತ್ತೋಗಿದ್ದಾರೆ, ನಾನಂತೂ ಅವರನ್ನ ನೋಡ್ಕೊಳ್ಳೋಕ್ಕಾಗಲ್ಲ, ಇನ್ನೂ ಅವರನ್ನ ಯಾರು ನೋಡ್ಕೊಳ್ತಾರೆ ಅಂತ ಅವರನ್ನೂ ಸಾಯಿಸಿದೆ ಅಂತ ಪೊಲೀಸರಿಗೆ ಹೇಳಿದ್ನಂತೆ. ಇದೆಲ್ಲವನ್ನ ಇವನು ನಗ್ನಗ್ತಾನೆ ಹೇಳ್ತಾ ಇದ್ದಿದ್ದು ನೋಡಿ. ಪೊಲೀಸರು ಇವರನ್ನ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಇದೇ ಕಥೆ ಹೇಳ್ತಾನೆ. ಆತ್ಮ ಹೇಗಿರುತ್ತೆ ಅಂತ ನೋಡೋಕೆ ಮೊದಲು ಅಮ್ಮನನ್ನ ಕೊಂದೆ, ಆದ್ರೆ ಆವಾಗ ನನಗೆ ಆತ್ಮ ಕಾಣಿಸ್ಲಿಲ್ಲ, ಹೀಗೆ ಆತ್ಮ ಕಾಣಿಸ್ಲಿಲ್ವಲ್ಲ ಅಂತ ಬ್ಯಾಕ್ ಟು ಬ್ಯಾಕ್ ನಾನು ನಾಲ್ಕು ಕೊಲೆ ಮಾಡಿದೆ ಅಂತ ಒಪ್ಕೊಂಡಿದ್ದ. ಅಮ್ಮನ ಆತ್ಮ ನನಗೆ ಕಾಣಿಸ್ಬಿಟ್ಟಿದ್ರೆ ಅಪ್ಪ ಅಕ್ಕನನ್ನ ನಾನು ಕೊಲ್ತಾ ಇರಲಿಲ್ಲ, ಅಜ್ಜಿಯನ್ನು ಸಾಯಿಸ್ತಾ ಇರಲಿಲ್ಲ ಅಂತ ನಗ್ನಗ್ತಾ ಹೇಳಿದ್ದ. ಮೂರು ದಿನ ಕಾದ್ರೂ ಆತ್ಮ ಕಾಣಿಸ್ಲಿಲ್ಲ ಅಂತಾನು ಹೇಳಿದ್ದ. ಇದೆಲ್ಲ ಹೇಳುವಾಗ ಇವನಿಗೆ ಒಂಚೂರು ಪಶ್ಚಾತ್ತಾಪವೇ ಇರಲಿಲ್ಲ ಅಂತಾರೆ ಪೊಲೀಸರು. ಸದ್ಯ ಅವನು ಜೈಲಲ್ಲಿದ್ದಾನೆ. ನ್ಯಾಯಾಲಯದಲ್ಲಿ ಕೇಸ್ ಇನ್ನೂ ನಡೀತಾ ಇದೆ. ಈತ ತುಂಬಾ ಸಲ ತನ್ನ ಸ್ಟೇಟ್ಮೆಂಟ್ ಚೇಂಜ್ ಮಾಡಿದ್ದಾನೆ ಅಂತಾನೂ ಹೇಳಲಾಗಿದೆ. ಕೆಲವು ಸಲ ಅಪ್ಪ ಅಮ್ಮನನ್ನ ಕಂಡ್ರೆ ನನಗೆ ದ್ವೇಷ ಇತ್ತು, ಅದಕ್ಕೆ ಕೊಂದೆ ಅಂತ ಹೇಳಿದ್ರೆ, ಇನ್ನೊಂದ್ಸಲ ಆತ್ಮ ನೋಡೋದಕ್ಕೆ ಕೊಲೆ ಮಾಡಿದ್ದೆ ಅಂತಾನೂ ಹೇಳಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಇವನು ಮಲ್ಟಿಪಲ್ ಪರ್ಸನಾಲಿಟಿ ಡಿಸಾರ್ಡರ್ನಿಂದ ಬಳಲ್ತಾ ಇದ್ದಾನೆ ಅಂತಾನೂ ಹೇಳಲಾಗಿದೆ. ಹಾಗೆ ತಾನು ಸೈತಾನನ ಆರಾಧನೆಯಲ್ಲಿ ತೊಡಗಿದ್ದೇನೆ ಅಂತ ಕ್ಯಾಡೆಲ್ ಆರಂಭದಲ್ಲಿ ಪೊಲೀಸರಿಗೆ ತಿಳಿಸಿದ್ದ. ಕಳೆದ ಹತ್ತು ವರ್ಷಗಳಿಂದ ತನ್ನ ಕುಟುಂಬಕ್ಕೆ ತಿಳಿಯದಂತೆ ದೆವ್ವಗಳನ್ನ ಪೂಜಿಸ್ತಾ ಇದ್ದೆ ಅಂತಾನೂ ಒಮ್ಮೆ ಹೇಳಿಕೆ ಕೊಟ್ಟಿದ್ದ. ತಾನು ಸೈತಾನನ ಆರಾಧನೆಯಿಂದ ಪ್ರಭಾವಿತನಾಗಿದ್ದೇನೆ ಮತ್ತು ಆನ್ಲೈನ್ನಲ್ಲಿನ ಕರಾಳ ಪಂಥದ ಭಾಗವಾಗಿದ್ದೇನೆ ಅಂತ ಅವನು ಹೇಳಿದ್ದಾನೆ. ಪೊಲೀಸರಿಗೆ ನೀಡಿದ ಹೇಳಿಕೆಯಲ್ಲಿ ಕ್ಯಾಡಲ್ astral projection ಎಂಬ ತಂತ್ರವನ್ನ ಬಳಸಿಕೊಂಡು ಆತ್ಮವನ್ನ ದೇಹದಿಂದ ಮುಕ್ತಗೊಳಿಸಲು ಪ್ರಯತ್ನಿಸ್ತಿದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಇನ್ನು ಮಾಜಿ ಜೈಲ್ ಡಿಸಿಪಿ ಶ್ರೀಲೇಖಾ ಅವರು ಕೂಡ ಈ ಸೈಕೋ ಕಿಲ್ಲರ್ ಬಗ್ಗೆ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಇತ್ತೀಚೆಗೆ ಮಾತಾಡಿದ್ರು. ಅವರು ಸರ್ವಿಸ್ನಲ್ಲಿದ್ದಾಗ ಈ ಕ್ಯಾಡಲ್ ಒಬ್ಬ ಸಹ ಖೈದಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದ.
ಆಗ ನಾನು ಇವನನ್ನ ಕರೆದು ವಿಚಾರಣೆ ಮಾಡಿದ್ದೆ. ನೀವು ಒಬ್ಬರೇ ರೂಮಲ್ಲಿ ಇವನ ವಿಚಾರಣೆ ನಡೆಸೋದು ಬೇಡ, ಇವನು ತುಂಬಾ ಡೇಂಜರ್ ಅಂತ ನನ್ನ ಸಬಾರ್ಡಿನೇಟ್ಸ್ ಎಚ್ಚರಿಸಿದ್ರು. ಆದರೂ ನಾನು ಒಬ್ಬಳೇ ಇವನನ್ನ ವಿಚಾರಿಸಿದ್ದೆ. ಆಗ ಅವನು ನನಗೆ ಕೊಟ್ಟ ಹೇಳಿಕೆ ಶಾಕಿಂಗ್ ಆಗಿತ್ತು ಅಂದಿದ್ದಾರೆ. ಯಾರೋ ಒಬ್ಬ ಮಾನ್ಸ್ಟರ್ ಸಾಯಿಸು ಸಾಯಿಸು ಅಂತ ನನಗೆ ಹೇಳ್ತಾನೆ, ಆಗ ನಾನು ಸಾಯಿಸ್ತೀನಿ ಎಂದಿದ್ದ. ನಂತರ ಅಪ್ಪ ಅಮ್ಮ ಅಕ್ಕನ ಕೊಲೆ ಬಗ್ಗೆ ಕೇಳಿದಾಗ ನಗೋಕೆ ಆರಂಭಿಸಿದ್ದ. ನಂತರ ಅವನ ಎಕ್ಸ್ಪ್ರೆಷನ್ ಬದಲಾಯಿತು. ನನ್ನ ಆಂಟಿ ಅಂತ ಕರೆಯೋಕೆ ಸ್ಟಾರ್ಟ್ ಮಾಡಿದ್ದ. ಆಂಟಿ, ನಿಮ್ಮ ಹಿಂದೆ ಯಾವುದೋ ಹೆಂಗಸು ನಿಂತಿದ್ದಾಳೆ, ಅವಳು ನಿಮ್ಮನ್ನ ಸಾಯಿಸೋಕೆ ಹೇಳ್ತಿದ್ದಾಳೆ ಅಂತ ಅವನು ಅಂದಾಗ ತಕ್ಷಣ ನಾನು ನನ್ನ ಸಹೋದ್ಯೋಗಿಗಳನ್ನ ಕರೆದು ಅವನನ್ನ ಸೆಲ್ಗೆ ಹಾಕಿಸಿದೆ ಅಂತ ಶ್ರೀಲೇಖಾ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಕ್ಯಾಡಲ್ನನ್ನ ತಿರುವನಂತಪುರಂನ ಪೂಜಾಪುರ ಸೆಂಟ್ರಲ್ ಜೈಲ್ನಲ್ಲಿ ಇರಿಸಲಾಗಿದೆ. ತೊಂಬತ್ತೆರಡು ಸಾಕ್ಷ್ಯಗಳ ಜೊತೆಗೆ ನೂರ ಐವತ್ತೊಂದು ಪೂರಕ ದಾಖಲೆಗಳನ್ನು ಪೊಲೀಸರು ಇವನ ವಿರುದ್ಧದ ಚಾರ್ಜ್ ಶೀಟ್ನಲ್ಲಿ ನಮೂದಿಸಿದ್ದಾರೆ. ಆವಾಗವಾಗ ಊಲಂಪುರ ಮೆಂಟಲ್ ಹೆಲ್ತ್ ಸೆಂಟರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯೂ ಕೊಡಿಸಲಾಗ್ತಿದೆ. ಇಂಥ ಸೈಕೋ ಕಿಲ್ಲರ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.